ಇವತ್ತು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತವಾಗಿ ನಮ್ಮ ಕೆ ಆರ್ ಪುರಮಿನ ದೇವಸಂದ್ರ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸ್ನೇಹಿತರ ಜೊತೆಗೆ ನಾವು ಕೂಡ ಹಬ್ಬನ ಆಚರಣೆ ಮಾಡೋಕ್ಕೆ ನಾವು ಬಂದಿದ್ದೀವಿ. ಸಮಸ್ತ ನಮ್ಮ ನಾಗರಿಕ ಬಂಧುಗಳಿಗೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ.
ಈ ಟೈಮು ಒಂದು ಇಪ್ಪತ್ತು ಇಪ್ಪತ್ತೆರಡು ಪಲ್ಲಕ್ಕಿಗಳು ಮೆರವಣಿಗೆ ಇರುತ್ತೆ ಸಾಯಂಕಾಲ.
ಇವತ್ತು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತವಾಗಿ ನಮ್ಮ ಕೆ ಆರ್ ಪುರಮಿನ ದೇವಸಂದ್ರ ಗ್ರಾಮಕ್ಕೆ ಬಂದಿದ್ದೀವಿ. ಪ್ರತಿ ವರ್ಷ ಕೂಡ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಹಬ್ಬನ ಆಚರಣೆ ಮಾಡ್ತಾರೆ. ಸಮುದಾಯದವರೊಂದೇ ಅಲ್ಲ, ಎಲ್ಲ ಜನ ಕೂಡ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರೆಲ್ಲ ಕೂಡ ಸೇರಿಕೊಂಡು ಈ ಹಬ್ಬನ ಅದ್ಧೂರಿಯಾಗಿ ಆಚರಣೆ ಮಾಡೋಂಥ ಒಂದು ಇತಿಹಾಸ ಹಿನ್ನೆಲೆ ಇರ್ತಕ್ಕಂಥ ಒಂದು ಜಾಗ. ಅದೇ ರೀತಿಯಲ್ಲಿ ಈ ಬಾರಿ ಕೂಡ ಒಳ್ಳೆ ಜನ ಸೇರಿ ಇವತ್ತು ಹಬ್ಬನ ಆಚರಣೆ ಮಾಡ್ತಾಯಿದ್ದಾರೆ. ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಇವತ್ತು ಏನು ದೇವರಿಗೆ ಗೌರವನ ಸಲ್ಲಿಸಬೇಕು ಅದನ್ನ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಆ ಒಂದು ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸ್ನೇಹಿತರ ಜೊತೆಗೆ ನಾವು ಕೂಡ ಹಬ್ಬನ ಆಚರಣೆ ಮಾಡೋಕ್ಕೆ ನಾವು ಬಂದಿದ್ದೀವಿ. ಈಗಾಗಲೇ ಹೊಸಕೋಟೆಯಲ್ಲಿ ನಾವು ಕಾರ್ಯಕ್ರಮನ ಮಾಡಿಕೊಂಡು, ತಾಲೂಕು ಕಚೇರಿಯಲ್ಲಿ ಕಾರ್ಯಕ್ರಮನ ಆಚರಣೆ ಮಾಡಿಕೊಂಡು ಅಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡಿ, ಇಲ್ಲೇ ನಮ್ಮ ಗೋಪಿ ಎಲ್ಲೋ ಇರಬೇಕು, ಗೋಪಿ ಅವರನ್ನೇ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಮುನ್ನೂರು ಜನಕ್ಕೆ ಅಲ್ಲಿ ತಿಂಡಿ ವ್ಯವಸ್ಥೆನ ಎಲ್ಲ ಕೂಡ ಮಾಡಿಕೊಟ್ಟು ಹಬ್ಬನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತೆಲ್ಲರಿಗೂ ಕೂಡ ಪರಮಾತ್ಮನ ಒಂದು ಭಕ್ತಿ, ಪರಮಾತ್ಮನ ಒಂದು ಆಶೀರ್ವಾದ ಇರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ಕೂಡ ನಾನು ಹೇಳಿದೆ, ಈ ಒಂದು ಸೃಷ್ಟಿ ಸ್ಥಿತಿ ಲಯದಲ್ಲಿ ಸ್ಥಿತಿನ ಕಾಪಾಡಂಥವನು ವಿಷ್ಣು ಪರಮಾತ್ಮನು, ವಿಷ್ಣುವಿನ ರೂಪನೇ ಶ್ರೀಕೃಷ್ಣ ಪರಮಾತ್ಮರು. ಆ ಒಂದು ನಿಟ್ಟಿನಲ್ಲಿ ಈ ಏನು ನಮ್ಮಲ್ಲಿರ್ತಕ್ಕಂಥ ಈ ಒಂದು ಭೂಪಟದಲ್ಲಿ ನಡೀತಿರ್ತಕ್ಕಂಥ ಈ ಒಂದು ಸ್ಥಿತಿಯ ವ್ಯವಸ್ಥೆನ ಚೆನ್ನಾಗಿ ಕಾಪಾಡ್ಕೊಂಡು ಹೋಗಬೇಕು. ನಮ್ಮೆಲ್ಲರ ಆಶೆ ಏನಂದರೆ ಕೃಷ್ಣ ಪರಮಾತ್ಮರು ಬಿಟ್ಟಿರ್ತಕ್ಕಂಥ ಭೂಲೋಕ ಇದೇ ಥರ ಇರಬೇಕು. ಕಲ್ಕಿ ದರ್ಶನ ಇನ್ನೂ ನಮಗಿನ್ನ ಸದ್ಯಕ್ಕೆ ಬೇಡ. ಅದಕ್ಕೆ ಭಗ್ ಭಗವದ್ಗೀತೆಯಲ್ಲಿ ಏನು ಕೃಷ್ಣ ಪರಮಾತ್ಮರು ಮಾಡಿದಂಥ ಬೋಧನೆನ ನಾವೆಲ್ಲರೂ ಕೂಡ ಒಂದಿನ ಅಲ್ಲ ಅಥವಾ ಕೃಷ್ಣ ಜನ್ಮಾಷ್ಟಮಿ ಅಂತ ದಿನ ಅಲ್ಲ, ದಿನ ಕೂಡ ಅವ್ರು ಮಾಡಿದಂಥ ಬೋಧನೆನ ಭಗವದ್ಗೀತೆಯಲ್ಲಿ ನಮಗೆ ಕೊಟ್ಟಂಥ ಅವ್ರ ಉಪದೇಶನ ನಾವು ಪಾಲನೆ ಮಾಡ್ಕೊಳ್ತಾ ಹೋದರೆ ಒಂದೊಳ್ಳೆ ಸುಸ್ ಸುಂದರವಾದಂಥ ಸುಸರ್ಜಿತವಾದಂಥ ಸಮಾಜನ ಸೃಷ್ಟಿ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ಅವನ್ನ ನಾವೆಲ್ಲರೂ ಕೂಡ ಜೀವನಗಳಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳ್ತಾ ಸಮಸ್ತ ನಮ್ಮ ನಾಗರಿಕ ಬಂಧುಗಳಿಗೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ.
ಈ ವರ್ಷ ವಿಶೇಷತೆ ಅನ್ನೋದೇನಿಲ್ಲ, ನಾವು ತುಂಬ ಇದು ನಮ್ಮ ಅನಾದಿ ಕಾಲದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮ ಹಿಂದೆ ಪೂರ್ವಿಜಕ ಪೂರ್ವಜಕರೆಲ್ಲ ಮ ನಡ್ಸ್ಕೊಂಬರ್ತಾ ಇರೋ ಕಾರ್ಯಗಳನ್ನ ಅದೇ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಈ ವರ್ಷ ಏನಂದರೆ ನಮ್ಮ ಒಂದು ಪಲ್ಲಕ್ಕಿಗಳು ಈವ್ನಿಂಗು ಒಂದು ಪಲ್ಲಕ್ಕಿ ಪ್ರೋಗ್ರಾಮ್ ಇರುತ್ತೆ. ಆ ಪಲ್ಲಕ್ಕಿಗಳು ಸುಮಾರು ಒಂದು ಹದಿನೈದು ಹದಿನಾರು ಇತ್ತು. ಈ ಟೈಮು ಒಂದು ಇಪ್ಪತ್ತು ಇಪ್ಪತ್ತೆರಡು ಪಲ್ಲಕ್ಕಿಗಳು ಮೆರವಣಿಗೆ ಇರುತ್ತೆ ಸಾಯಂಕಾಲ. ಸೊ ಮನೆ ಎಲ್ಲ ಪ್ರತಿ ನಮ್ಮ ಈ ದೇವಸಂದ್ರ ಗ್ರಾಮದಲ್ಲಿ ನಾವೇ ಯಾದವಂಶರು ತುಂಬ ಜ ತುಂಬ ಜನ ಇದ್ದೀವಿ. ನಾವು ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ತೀವಿ. ಆ ದೇವ್ರ ಕೃಪೆಯಿಂದ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಕಳೆದ ವಾರ ಕಳೆದ ವಾರಕ್ಕಿಂತ ಈ ಬಾರಿ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮಿಸ್ಸಸ್ ಎಲ್ಲ ಮುತುವರ್ಜಿ ವಹಿಸಿ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ
ಇತಿಹಾಸ ಪ್ರಸಿದ್ಧ ತಮ್ಮ ದೇವಸ್ಥಾನ ದೇವಸ್ಥಾನದ ಬಗ್ಗೆ ಎರಡು ಮಾತು.
ನಮ್ಮ ದೇವಸ್ಥಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಏನಿದೆ, ಇದು ನಮ್ಮ ಎಲ್ಲ ಈ ಊರಿನ ನಮ್ಮ ಏನು ನಮ್ಮ ರಿಲೇಟಿವ್ಸು, ನಮ್ಮ ಯಾದವ ವಂಶಸ್ಥರು ನಾವೆಲ್ಲ ಸೇರಿ ಕಟ್ಟಿರುವಂಥ ದೇವಸ್ಥಾನ ಇದು. ಪೂರ್ವಜರು ಒಂದು ಸುಮಾರು ನೂರೈವತ್ತು ವರ್ಷ ಪುರಾತನವಾದ ದೇವಸ್ಥಾನ ಆಗಿದ್ದು, ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸಿ ಇವಾಗ ಒಂದು ತ್ರೀ ಇಯರ್ಸ್ ಆಯಿತು ಜೀರ್ಣೋದ್ಧಾರ ಮಾಡಿ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಭಕ್ತಾದಿಗಳಿಗೆಲ್ಲರಿಗೂ ಅದು ಬ ಶ್ರೀಕೃಷ್ಣ ಪರಮಾತ್ಮ ಆಯುಷು ಆರೋಗ್ಯ ಏನು ಒಂದು ಇವಾಗ ಏನು ಜಾತಿ ಸಾಮರಸ್ಯ ಏನು ನಡೀತಾ ಇದೆ, ಈ ಥರ ಒಂದು ನಡೀತೀರಾ, ಎಲ್ಲರೂ ಸ್ನೇಹದಿಂದ ಎಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ.